ಎಲ್ಲ ಆತ್ಮೀಯ ಸಮಾಜದ ಬಂಧುಗಳೇ, ನಮ್ಮ ಸಮಾಜಕ್ಕೆ ಬೆಂಬಲವಾಗಿ ಬಂದಂಥ ಎಲ್ಲ ಸೋದರ ಸಮಾಜದ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ನಾವು ಇಲ್ಲಿ ಬಂದಿರೋ ಉದ್ದೇಶ ನಿಮಗೆಲ್ಲ ಗೊತ್ತೇ ಇದೆ. ಕಳೆದ 19ನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಸ್ಥಾನದಲ್ಲಿ ಜವಾಬ್ದಾರಿಯಲ್ಲಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ಒಂದು ಸಮಾಜವನ್ನ ಕುರಿತು ಮಾತನಾಡೋದು ನಮಗೇನು ತೋರಿಸ್ತದೆ ಅಂತ ಹೇಳಿದ್ರೆ, ನಾಲಿಗೆ ಕುಲಮಂ ತುಪ್ಪಂ ಅಂತದೆ. ಇವತ್ತು ಮೇಲ್ಪಂಕ್ತಿಯಲ್ಲಿರ್ತಕ್ಕಂಥ ಸಮಾಜಕ್ಕೆ ಸೇರಿದಂಥ ಒಬ್ಬ ವ್ಯಕ್ತಿ ಈ ರೀತಿಯಾಗಿರ್ತಕ್ಕಂಥ ಕೀಳು ಮಟ್ಟದ ಪದ ಬಳಸಿರೋಂಥದಕ್ಕೆ ಇದನ್ನ ಒಟ್ಟಾಗಿ ಮಾನವ ಸಮಾಜ, ಕೇವಲ ಒಂದು ಸಮಾಜ ಅಲ್ಲ, ಮಾನವ ಸಮಾಜ ಆ ವ್ಯಕ್ತಿಗೆ ಧಿಕ್ಕಾರವನ್ನು ಹೇಳಕ್ ಬಯಸ್ತದೆ. ಹಾಗಾಗಿ ಸನ್ಮಾನ್ಯ ಕತ್ತಿಯವರೇ, ಈಗಲಾಗ್ಲೂ ಇಂಥ ಸಮಾಜ ಸಮಾಜದ ಮಧ್ಯೆ ಬೆಂಕಿ ಹಚ್ಚುವಂತ ಪದಗಳನ್ನಾಡೋದು ನೀವು ನಿಲ್ಲಿಸಬೇಕಾಗ್ತದೆ. ನಿನ್ನ ತಾಕತ್ತಿದ್ರೆ, ನಿನ್ನ ಶಕ್ತಿ ಇದ್ರೆ, ನಿನ್ನ ಮನೆಯಲ್ಲಿ ಹಣ ಇದ್ರೆ, ಏನೆಲ್ಲ ಇದ್ರೆ ಅದು ನಿನ್ನ ಮನೆಗಿಟ್ಕೊಳಪ್ಪ ಕತ್ತಿಯವರೇ. ಹಾಗಾಗಿ ಸಮಾಜದಲ್ಲಿ ಅನಾಗತ್ಯವಾಗಿರ್ತಕ್ಕಂಥ ಗೊಂದಲಗಳನ್ನ ಮಾತನಾಡಂಥದ್ದು, ಹುಟ್ಟಿಸುವಂಥ ಕೆಲಸ ಅದು ಸಾಮರಸ್ಯಕ್ಕೆ ಹೆಸರಾಗಿರ್ತಕ್ಕಂಥ ಬುದ್ಧ, ಬಸವ, ಗಾಂಧಿ ಹುಟ್ಟಿದಂಥ ನಾಡಿನಲ್ಲಿ ಈ ಮಾತನ್ನ ಆಡಬೇಕಾದ್ರೆ ನೀನು ಎಚ್ಚರಿಕೆಯಿಂದ ಆಡಬೇಕು. ಹಾಗಾಗಿ ನಿನಗೇ ಇಷ್ಟು ಬಂದ್ರೆ ಇನ್ನು ನಮಗೆ ತಲತಲಾಂತರದಿಂದ ನೀವು ಹೇಳ್ತದ್ರಿ ಸಂಸ್ಕಾರ ಇಲ್ಲಂತ. ಹಾಗಾದ್ರೆ ಅಷ್ಟವರ್ಣಗಳನ್ನ ಪೂಜೆ ಮಾಡಂತರು, ಪಂಚ ವ್ರತಗಳನ್ನ ಪೂಜೆ ಮಾಡೋರು, ಅದೇ ಆ ರೀತಿನಲ್ಲಿ ಇರ್ತಕ್ಕಂಥ ಇನ್ನು ಹತ್ತು ಹಲವು ಧರ್ಮದ ವಿಚಾರಗಳನ್ನು ಮಾತಾಡಂತ ನಿನ್ನ ಬಾಯಾಗಿದು ಬರ್ತದಲ್ಲ, ಎಷ್ಟು ಪ್ರಮಾಣದಾಗ ಸರಿ. ಹಾಗಾಗಿ ನಾವಿಲ್ಲಿ ಎಲ್ಲ ಸಮಾಜರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ನಮ್ಮ ರಾಷ್ಟ್ರ ಕವಿಗಳು ಕೊಟ್ಟಿದಾರಲ್ಲ, ಬುದ್ಧ ಬಸವಣ್ಣನವರು ಹೇಳಿದಾರಲ್ಲ, ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವ ನಮ್ಮ ಮನೆ ಮಗನೆಂದನಿಸಯ್ಯ ಅನ್ನಂತ ಬಸವಣ್ಣನವರ ಮಾತು ನಿನಗೆ ನಾನು ಈ ಮುಖಾಂತರ ನೆನಪು ಮಾಡಿಕೊಡ್ತೀನಿ. ಹಾಗಾಗಿ ದಯಮಾಡಿ ಹೇಳ್ತಾ ಇದೀನಿ, ನಿನಗೆ ಗಡಿಪಾರಾಗಬೇಕು ಅನ್ನೋಂಥದ್ದು ಬಹುಜನರ ಕೋರಿದೆ. ನಿನಗೆ ಶಿಕ್ಷೆಯಾಗಿ ನಿನ್ನ ಬಂಧಿಸಿ ಒಳಗಾಕ್ಬೇಕು ಅನ್ನೋಂಥದ್ದಿದೆ. ಅದರ ಜೊತೆಯಲ್ಲಿ ನಿನಗೆ ಈ ಸಮಾಜ ಸಂಸ್ಕಾರ ಹೇಗೆ ಕಲಿಬೇಕು ಅಂತ ಹೇಳ್ಕೊಡೋ ಮಟ್ಟಕ್ಕೆ ನಮ್ಮ ಇವತ್ತು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಸಮಾಜಗಳು ಬೆಳೀತದವೆ. ಹಾಗಾಗಿ ನಿನಗೆ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಯಾವ ಒಂದು ಪ್ರಜಾಪ್ರಭುತ್ವದ ಡೆಫಿನೇಷನ್ ಹೇಳಕ್ ಬಯಸ್ತದಿವ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಫಂಡಮೆಂಟಲ್ ರೈಟ್ಸ್ ನಲ್ಲಿ ಅವನು ಯಾವುದೇ ಸಮಾಜಕ್ಕೆ ಸೇರಿರಲಿ, ಯಾವುದೇ ಧರ್ಮವನ್ನ ಪೂಜಿಸಲಿ, ಯಾವುದೇ ಆಚಾರ ಉಡುಗೆ ತೊಡುಗೆಗಳನ್ನ ಅವನು ಇಟ್ಕೊಳ್ಳಿ, ಆದ್ರೆ ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡಬೇಕು ಅಂತದೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳುವಂತ ನೀವುಗಳು ಈ ಮಾತು ಮಾತಾಡಿದ್ರಲ್ಲ, ಈಗಲಾದರೂ ತಿದ್ದುಕೊಂಡು ಸಾರ್ವಜನಿಕವಾಗಿ ಕ್ಷಮಾಪಣೆಯನ್ನು ಕರ್ನಾಟಕ ಕೇವಲ ಒಂದು ಸಮಾಜವಲ್ಲ, ಇಡೀ ಕರ್ನಾಟಕ ಜನತೆಯ ನೀನು ಕ್ಷಮೆ ಕೇಳಬೇಕಾಗ್ತದೆ ಮಿಸ್ಟರ್ ಕತ್ತಿ. ಹಾಗಾಗಿ ಮುಂದೆ ಅಹಿತಕರ ಘಟನೆ ನಡೆಯೋಕ್ಕಿಂತ ಮುಂಚೆ ನೀನು ಸರೆಂಡರ್ ಆಗಿ ಯಾರಿಗೆ ಯಾವ ಜನಾಂಗಕ್ಕೆ ನೀನು ತೇಜೋವಧೆ ಮಾಡೋಂಥ ಮಾತುಗಳನ್ನಾಡಿದೆಯೋ ಅದನ್ನ ಹಿಂಪಡೆದು ನೀವು ಶರಣಾಗತಿಯಾಗಿ ನೀವು ಜನರ ಒಂದು ಆಕ್ರೋಶ ಆಗೋದಕ್ಕಿಂತ ಮುಂಚೆ ನೀವು ಸಾರ್ವಜನಿಕವಾಗಿ ನಮ್ಮ ಜಗದ್ಗುರುಗಳಲ್ಲಿ ನೀವು ಕ್ಷಮಾಪಣೆಯನ್ನು ಮಾಡಿದರೆ ಮಾತ್ರ ನಿಮಗೆ ಎಲ್ಲ ಸಮಾಜ ತಿದ್ದಿ ನಡೆಯೋನು ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನೇ ಮನುಜ ಅನ್ನಂತ ಮಾತಿನ ಅಡಿಯಲ್ಲಿ ಮತ್ತೆ ನಾವೆಲ್ಲ ಎಲ್ಲಿ ನೀನು ಕಳ್ಕೊಂಡಿದೆ ಅಲ್ಲಿ ಹುಡುಕಂತ ಕೆಲಸ ಮಾಡು. ಹಾಗಾಗಿ ನಾವೆಲ್ಲರೂ ಸಹೋದರರಿಂದ ಇದಕ್ಕೆ ಅವಕಾಶ ಆಗ್ತದೆ ಅನ್ನಂತ ಮಾತನ್ನ ಹೇಳಕ್ಕೆ ಬಯಸಿ, ಇವತ್ತು ನಮ್ಮ ದೂರೇನಿದೆಯೋ ಅದನ್ನ ಇವತ್ತು ದಂಡಾಧಿಕಾರಿಗಳಿಗೆ ತಮ್ಮೆಲ್ಲರ ಸಮಕ್ಷಮದಲ್ಲಿ ಕೊಡೋದ್ರ ಮುಖಾಂತರ ತಪ್ಪಿತಸ್ಥನಿಗೆ ಕಾನೂನು ರೀತಿಯ ಶಿಕ್ಷೆ ಆಗಬೇಕು ಅನ್ನಂತ ಮಾತನ್ನ ಹೇಳಿ ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟ ಎಲ್ಲ ಸಮಸ್ತ ಜನರ ಪರವಾಗಿ, ಸಮಾಜದ ಪರವಾಗಿ, ಶಾಸಕನಾಗಿ ನಾನು ಈ ಮಾತನ್ನ ಈ ಸಂದರ್ಭದಲ್ಲಿ ಮನವಿ ಮುಖಾಂತರ, ಬರವಣಿಗೆಯ ಮನವಿ ಮುಖಾಂತರ ದಂಡಾಧಿಕಾರಿಗೆ ತಾವೆಲ್ಲರೂ ಸೇರಿ ನಾನು ಸೇರಿ ಕೊಡಂತ ಕೆಲಸ ಮಾಡೋಣ. ದಂಡಾಧಿಕಾರಿಗಳು ಅವರು ಇಲಾಖೆ ನಿಯಮಾನುಸಾರ ಅದನ್ನ ಮೇಲ್ಮಟ್ಟಕ್ಕೆ ಕಳಿಸುವಂತ, ಸರ್ಕಾರ ಗಮನಕ್ಕೆ ತರುವಂತ ಕೆಲಸ ಮಾಡಲಿ ಅಂತ ಹೇಳಕ್ ಬಯಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.